ಹಾಡು ಕೋಗಿಲೆಗೊಂದು ಕೂಗು ಕಾಗೆಯ ಗೂಡು, ನನ್ಗೆ ಯಾವ ಗೂಡು ಇಲ್ಲ ಪ್ರೀತಿಯ ಸಾಕೋಕೆ. ಪ್ರೀತಿ ಬೀದಿಯಲ್ಲಿ ನಿಂದೆ ಪ್ರೀತಿಯ ಹಾಡು, ನಿನ್ನ ಬಿಟ್ಟು ನಂಗ್ಯಾರಿಲ್ಲ ಹೃದಯ ನೀಡೋಕೆ. ಹೃದಯ ಮಣಿಗೆ ಇದು ನಿಂದೇನೆ, ಘಳಿಗೆ ಕೆಳಗೆ ಹೊರ ಬಂದೇನೆ. ಮಾತಿದ್ದರೂ ಹೇಳದೆ ನಿನ್ನಲಿ ಮೂಕಾದೆ ನಾನು ಮೂಕಾದೆ, ಪ್ರೀತಿ ತಿಳಿಸೋಕೆ ಮುಂಚೆ ಮೂಕಾದೆ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕೋ ಕಾಣೆ ಹೇಗೆ ತಿಳಿಯಲಿನಾ. ಪ್ರೀತಿಸಿ ಹೊರಟವಳೆ ಯಾರನು ಕೂಗಲಿನ, ನೀ ನನ್ನ ಪ್ರಾಣ ಅಂತ ಯಾರಿಗೆ ಹೇಳಲಿನಾ.